ಇದು ನಮ್ಮ ಸುಬ್ಬಣ್ಣ ಇಲ್ಲೇ ಇದ್ದಾರೆ ಸುಬ್ಬಣ್ಣ ಸ್ಟುಡಿಯೋದಲ್ಲಿ ಯಾರು ಯಾರೋ ಟೆಕ್ನಿ ಯಾರು ಇಂಜಿನಿಯರ್ ಇದ್ದಾರೆ ಅವರು ಅವರು ನನಗೆ ಇದೆಲ್ಲ ಮಾಡಿ ತಗಲಾಕಿದ್ದು ಈ ರಾಜ್ಕುಮಾರ್ ಅಸ್ಕಿನ ಅವ್ರ ಕತೆಗಳು ಕೆಲವೆಲ್ಲ ಬಿಟ್ಟಿದ್ದಾರೆ ಅವರು ಕತೆ ಚೆನ್ನಾಗಿದೆ ಕಣೋ ಯಾರು ರಂಗಾಯಣ್ಗೇ ಅವ್ರ ಕತೆ ವೀಕ್ನೆಸ್ ಕತೆ ಹೇಳೋರು ಒಪ್ಕೋತಾರೆ ಹೋಗು ಅಂತ ನನಗೆ ಹಂಗೆ ಇದು ಬಂದು ಕತೆ ಹೇಳಿದ್ರು ನಾನು ಒಪ್ಕೊಂಡೆ ನಾನು ಅಪ್ಪ ನನ್ನ ಹತ್ರ ಇರೋದೇ ಡೇಟ್ಗಳಪ್ಪ ಅದು ಬಿಟ್ಟು ನಾನು ಏನಿಲ್ಲ ಕೊಡೋಕ್ಕೆ ಡೇಟ್ ಕೊಡ್ತೀನಿ ಅಂತ ಹೇಳಿದೆ ಮಿಕ್ಕಿದ್ದೆಲ್ಲ ಅವರು ಊಹಿಸಿಕೊಂಡು ಇಲ್ಲಿವರೆಗೆ ತಂದು ಕೂತ್ಬಿಟ್ರು ನನಗೆ ಆಮೇಲೆ ನನಗೆ ಗೊತ್ತಿಲ್ಲ ಅದು ಎಂಥದಪ್ಪ ನಮ್ಮ ಕೆ ಆರ್ ನಗರದಲ್ಲಿ ಆಯಿತು ಆ ಲೊಕೇಶನ್ ತಕ್ಷಣ ನನಗೆ ಭಾಳ ಸಂತೋಷ ಆಯಿತು ನನಗೇನು ಕತೆ ಹೇಳಿದ್ರಲ್ಲ ಅದನ್ನು ಫಸ್ಟು ಅಲ್ಲಿ ನನಗೆ ಅದು ಗೋಚರವಾಯಿತು ಅದಾದಮೇಲೆ ನನಗೆ ಇದು ಮಾಡ್ತಾ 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 ಇದು ಅಂಶ ಏನು ಅಂತಂದರೆ ವಿದ್ಯೆ ಬರೀ ಸ್ಕೂಲ್ಗೋಗಿ ಕಲ್ತ್ಕೊಳ್ಳೋದು ಒಂದೇ ಅಲ್ಲ ಈ ಜನಪದ್ರಿಗೆ ಗೊತ್ತಿಲ್ಲ ಅವ್ರಿಗೆ ಯಾವ ಕಾಲದಿಂದ ವಚನ ಹೆಂಗೆ ನಮಗೆ ಬಂತು ಬಾಯಿಂದ ಬಾಯಿಗೆ ಈ ಜನಪದ್ರೂ ಅದ್ರ ಸಮ ಅದ್ರ ಸಮ ಸಮವಾಗೇ ಬಂದ್ಬಿಟ್ಟಿದ್ದಾರೆ ಅಂದರೆ ಅದು ಒಬ್ರಿಗೆ ಕಲಸು ಅದನ್ನು ತಾನು ಕಲ್ತಿರೋದನ್ನು ಯಾವುದೇ ಥರದ್ದು ಸ್ವಾರ್ಥ ಇಲ್ಲದೆ ಇನ್ನೊಬ್ರಿಗೆ ಕಲಿಸ್ಬಿಡ್ಬೇಕು ಅನ್ನೋದೊಂದು ಧಾವಂತ ಅಯ್ಯೋ ಹೋಗ್ಬಿಡ್ತಲ್ಲ ಇದು ನಾನು ಯಾರಿಗನ್ನು ಕಲಿಸ್ಬಿಡ್ಬೇಕು ಅಂತ ಆ ಥರದೊಂದು ಪಾತ್ರ ನನಗೆ ಹೇಳ್ದ ನಾನು ಭಾಳ ಖುಷಿ ಐತೆ ಇಲ್ಲಪ್ಪ ಚೆನ್ನಾಗಿದೆ ಮಾಡೋಣ ಅದೊಂದು ಧಾವಂತ ವಿದ್ಯೆ ಅಂತಂದರೆ ಬರೀ ಈ ಸ್ಕೂಲ್ಗೆ ಹೋಗ್ಬಿಟ್ಟು ಯಾವ್ಯಾವುದೋ ಭಾಷೆ ಕಲ್ತ್ಕೊಂಡು ಅದನ್ನೇ ಮಾಡೋದಲ್ಲ ಎಲ್ಲವೂ ವಿದ್ಯೆನೇ ಪ್ರತಿದಿನವೂ ವಿದ್ಯೆ ಆಗುತ್ತೆ ಕಲಿಯೋದಾಗಿದ್ರೆ ನಮ್ಗೆ ಆ ಮನಸ್ಥಿತಿ ಇದ್ದರೆ ಆ ಥರದ್ದೊಂದು ಪಾತ್ರ ಇವರು ಮಾಡಿದಾಗ ಈ ನನ್ನ ಪಾಪ ನನ್ನ ಇಲ್ಲಿ ಇಲ್ಲಿದ್ದೋ ಇದ್ನಪ್ಪ ಇಲ್ಲ ಹೋಗಿ ಯೋನ ನಿಂತು ಅಲ್ಲಿ ಹೇಳ್ತೀನಿ ನೋಡ್ರಿ ಅವ್ನು ಶೂಟಿಂಗಲ್ಲಿ ನನ್ನ ಮಮ್ಮಗ ಇವಾಗ ನನ್ನ ತಮ್ಮ ಆಗವನೇ ತಿರ್ಕೋ ಹಂಗೆ ತಿರ್ಕೋ ಕಡೆಗೆ ನೋಡೋದು ಹೇಳ್ತೀರಿ ನೋಡಿರಿ ಹೇಳೋ ಒಂಟಾಯ್ತು ಅಲ್ಲಿದ್ದೋ ಆಯ್ತಪ್ಪ ಅದೆಲ್ಲ ಇದ ಅಲ್ಲಿದೆ ನೋಡಿ ಮಧ್ಯದಲ್ಲಿ ಇದ್ದಾನಲ್ಲ ತಾತ ತಾತ ಅಂತಿದ್ದ ಇವ ನೀನು ತಾತ ಅಂದರೆ ಬರ್ಸ್ಬಿಡ್ತೀನಿ ಹಂಗೆ ಅಷ್ಟೇ ಇವಾಗ ನಿನ್ನ ತಮ್ಮ ಥರ ಆಗವನು ಇವಾಗ ಟೈಮ್ ಲೆಕ್ಕ ಹಾಕ್ಕೊಳ್ಳಿ ಎರಡು ಸಾವಿರ ಕರೋನಾ ಇದ್ದ ನಿಮ್ಮ ಮುಂದೆ ಆಗಿತ್ತೇನಲ್ಲ ಅಯ್ಯೋ ಕರೆಕ್ಟು ಅದ್ರದ್ದು ಕತೆ ಹತ್ತೊಂಬತ್ತೆ ಹತ್ತೊಂಬತ್ತೆ ಹೌದು ನನಗೆ ಪಾಪ ನಮಗೆ ರಾಜ್ಕುಮಾರ್ ಅಸ್ಕಿನೂ ಹೊಸಬ್ರೆ ನಮ್ಮ ಹೊಯ್ಸಳವರು ಹೊಸಬ್ರೆ ಈ ರಂಗ ಓಕೆ ನಾವೆಲ್ಲ ರಂಗದವ್ರೆ ಇದಕ್ಕೆ ಈ ಸಮುದ್ರ ಸೇರಿಸ್ಬೇಕು ಅಂತ ಯೋಚನೆ ಬಂತಲ್ಲ ಇವ್ರಿಗೆ ಪುನೀತ್ ಸಾರ್ದು ಅದನ್ನ ಈ ಸಮುದ್ರ ಹೆಂಗೆ ಸೇರಿಸೋದು ನಾವೀಗ ಆ ವಿಚಾರಕ್ಕೆ ನೋಡಿ ನಾವು ಬೇಕಾರೆ ಒಂದು ಸಣ್ಣದಾಗ ಹೇಳ್ಬೋದು ಅಂತಂದರೆ ಅಪ್ಪ ಸರ್ ಒಂದು ನಂಗೆ ಫೋನ್ ಮಾಡಿದ್ರು ಹಾಗೆ ಜೇಮ್ಸ್ ಶೂಟಿಂಗಲ್ಲಿದ್ದೆ ಅದು ಮೋಸ್ಟ್ಲೀ ನನಗೆ ಇಪ್ಪತ್ತೇಳೋ ಇಪ್ಪತ್ತಾರೋ ಇರಬೇಕು ಯಾವುದೋ ಹೋಗ್ತಿದ್ದೆ ಇಪ್ಪತ್ತಾರು ಹಾಂ ಹೌದು ಇಪ್ಪತ್ತಾರು ಶಿವಮೊಗ್ಗ ಎಲ್ಲ ಹೋಗ್ತಿದ್ದೆ ಫೋನ್ ಮಾಡಿದ್ರು ಅಷ್ಟೊತ್ತಿಗೆ ಭರತ್ ಸರ್ಗೆ ನಿಜವಾಗಲೋ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಅವ್ರಿಗೆ ಒಪ್ಪಿಸಿ ಎಲ್ಲ ಹೇಳಿ ಇದು ಈ ಥರದ್ದೊಂದು ಇದೇ ಅದು ನೀವೇ ಮಾಡಿ ಚೆನ್ನಾಗಿರುತ್ತೆ ಅಂತ ಅಪ್ಪು ಸರ್ ಈ ಸಿನಿಮಾ ನೋಡಿದ್ದಾರೆ ಅವ್ರ ಆಶೀರ್ವಾದ ನಿಜವಾಗ್ಲೂ ಫಸ್ಟು ನನಗೆ ಅದೇ ಅವ್ರು ನೋಡಿದ್ದಾರೆ ಅವ್ರ ಸಿನ್ಮಾನ ನೋಡಿ ನಮಗೆ ಸರ್ ನನಗೆ ಒಂದು ಸಣ್ಣ ಕನ್ಫ್ಯೂಷನ್ ಆಗಿ ಮಕ್ಕಳ ಸಿನಿಮಾನೋ ದೊಡ್ಡ ದೊಡ್ಡವ್ರ ಸಿನಿಮಾನೋ ಎರಡು ಎಲ್ಲ ಮಿಕ್ಸ್ ಚೆನ್ನಾಗಿದೆ ಸರ್ ಇದು ಅಂತಂದರೆ ಆಮೇಲೆ ನನಗೆ ಏನು ನಂದು ಏನು ಹೇಳಿ ಅಂತಂದರು ಈ ಒಂದು ಶಿಕ್ಷಣದ್ದು ಎಲ್ಲರ ಮಕ್ಕಳೆಲ್ಲ ಕಲಿಬೇಕು ಅದನ್ನು ಬಿಡಬೇಡಿ ಜಗತ್ತಿನಲ್ಲಿ ಏನು ಬೇಕಾದ್ರು ಕಲಿಬೋದು ಆಸ್ತಿ ಕಲಿಬೋದು ಅಂತಸ್ತು ಕದ್ಬಿಡ್ಬೋದು ಬಟ್ಟೆ ಕಲಿಬೋದು ವಜ್ರ ಇದು ಎಲ್ಲ ವಿದ್ಯೆ ಮಾತ್ರ ಯಾರು ಕದಿಯೋಕ್ಕಾಗಲ್ಲ ಅದು ನಿಮ್ಮ ಮುಂದಕ್ಕೆ ಸದಾ ಇಲ್ಲಿ ಅನ್ನೋ ಒಂದು ಇದೇ ಸರ್ ಮಕ್ಕಳಿಗೊಂದು ಒಂದು ಅವನು ಯಾವುದೋ ಒಂದು ಹೊಂದಿರ್ತಾನೆ ಏಯ್ ನೀನು ಕಾರ್ ಕೊಡ್ತೀನಿ ನಿಂಗೆ ನಿನ್ನ ಕಾರ್ ಕೊಡಬೇಕು ಅಂತಂದರೆ ನೀನು ಫಸ್ಟ್ ರ್ಯಾಂಕ್ ಬರಬೇಕು ಅಥವಾ ಇಲ್ಲ ನೀನು ಫಸ್ಟ್ ಬರಬೇಕು ಸ್ಕೂಲ್ಗೆ ಹಂಗೆ ಬಂದರೆ ನಾನು ಕಾರ್ ಕೊಡ್ತೀನಿ ಅಂತ ಹೇಳಿ ನನಗೆ ಮೋಟಿವೇಟ್ ಮಾಡಿ ಕಳಿಸಿರ್ತಾನೆ ಇವನು ಉದ್ದೇಶ ಬೇರೆ ಆಗಿರುತ್ತೆ ನಮ್ಮ ತಾತನ ಕಾಣ್ರೆ ಕಾರ್ಲ್ ಕುಣಿಸ್ಕೊಂಡು ಹೋಗ್ಬೇಕು ಅಂತ ಅದು ಬೇರೆ ಥರ ಆಗುತ್ತೆ ಕುಣಿಸ್ಕೊಂಡು ಹೋಗ್ತಾನೆ ಅದು ನಾನಿಲ್ಲಿ ಹೇಳಲ್ಲ ಹೆಂಗೆ ಕುಣಿಸ್ಕೊಂಡು ಹೋಗ್ತಾನೆ ಅಂತ ಕಾರ್ಲ್ ಕುಣ್ಸ್ಕೊಂಡು ಹೋಗ್ತಾನೆ ನನಗೆ ಮೆರವಣಿಗೆ ಮಾಡಿಸ್ತಾನೆ ನನಗೆ ತುಂಬ ಚೆನ್ನಾಗಿ ಮೆರವಣಿಗೆ ಮಾಡಿಸ್ತಾನೆ ಅದು ಅದು ಅದನ್ನು ಒಂದು ರೀತಿ ಒಳ್ಳೆ ಮೆರವಣಿಗೆನೇ ಅದು ಆ ಥರದೊಂದು ಮೆರವಣಿಗೆ ಆಗುತ್ತೆ ಎಲ್ಲರಿಗೂ ಅದಂತ ಕಾಡುವಂಥ ಒಂದು ಮೆರವಣಿಗೆ ಅದನ್ನ ಅದನ್ನ ಚೆನ್ನಾಗೆ ಮಾಡ್ಕೊಂಡಿದ್ದಾರೆ ಅಪ್ಪು ಸರ್ ಅವಾಗ ಕೇಳಿದಾಗ ಹೌದು ಸರಿ ಅವರು ಆಯ್ತು ನಾನು ನನಗೆ ಭರತ್ ಅವರು ನನಗೆ ಕಳಿಸ್ಕೊಟ್ರು ಅಂತ ಹೇಳಿ ಭರತ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ತುಂಬ ಥ್ಯಾಂಕ್ ಯು ಯಾಕಂದರೆ ಅವ್ರು ತುಂಬ ಇಷ್ಟಪಟ್ಟು ಆಯ್ತು ನಾನು ಅದನ್ನು ಮಾಡ್ತೀನಿ ಅಂದ್ಬಿಟ್ಟು ಐದನೇ ತಾರೀಕು ಡೇಟ್ ಕೊಡ್ತಾರೆ ಆಗುತ್ತೆ ನಾನು ಸರ್ ಐದನೇ ತಾರೀಕು ಆರನೇ ತಾರೀಕು ಮಾಡ್ತೀನಿ ಅಂತ ಜೊತೆ ಸರ್ ನಾನು ಬರ್ತೀನಿ ಅವತ್ತು ಅಂತಂದು ಅಂತ ಅಂದ್ಕೊಂಡ್ವಿ ಕೊನೆಗೂ ಆ ಸಮುದ್ರ ನಮ್ಮ ಜೊತೆ ಸೇರಲಿಲ್ಲ ಇನ್ನೊಂದು ಅದೇ ಅವ್ರ ಮನೇ ಒಂಥರ ಸಮುದ್ರ ಅಲ್ವಾ ಇನ್ನೊಂದು ಸಮುದ್ರ ರಾಗಣ್ಣ ಅವರು ಪಾತ್ರ ಮತ್ತು ಚೇಂಜ್ ಮಾಡ್ಕೊಂಡ್ರು ಯಾಕಂದರೆ ರಾಘಣ್ಣವ್ರಿಗೆ ಮತ್ತೆ ಬೇರೆ ಥರ ಏನೋ ಮಾಡ್ಬೇಕಂತ ಚೇಂಜ್ ಮಾಡಿಕೊಂಡ್ರು ಹೇಳಿದರು ಇನ್ನೊಂದು ಸಮುದ್ರ ಸೇರಿಕೊಂಡ್ರು ಅಥವಾ ಶಿವಣ್ಣ ಮಾಡಬೇಕು ಅಂತಿದ್ರು ಯಾ ಯಾವುದಾದ್ರು ಈ ನಂಗೆ ಸಮುದ್ರಕ್ಕೆ ಅದು ಸೇರಿಕೊಂಡಿದ್ದು ನಮ್ಗೆ ಭಾಳ ಖುಷಿ ಆಯಿತು ಸರ್ ನಿಜವಾಗ ಒಳ್ಳೆ ಪ್ರಯತ್ನ ಮಾಡಿದ್ರಿ ನನಗೆ ದೇವರೇ ಹೇಳ್ತೀನಿ ಕೇಳಿ ಅವ್ರ ಕಥೆಗಳ ಮೇಲೆ ನಿಂತ ಹೋಗುತ್ತೋ ಎನ್ನು ನಿಂತೋಗುತ್ತೋ ತಿಂತು ಅಂತ ಹೇಳಿ ನಾನು ಅವತ್ತೇ ಹೇಳಿದೆ ಪಾಪ ಅವ್ರು ಏನೋ ಬಜೆಟ್ಗೆ ಬಂದು ಮಾಡ್ತೀವಿ ಅಂತಂದರು ಇದಾಗಲ್ಲ ಈ ಜನಪದ ಗಿನ್ಪದ ಅಂದ್ಕೊತ ಕೂತಿದ್ದೀರಾ ಅದು ಅಷ್ಟು ಸುಮ್ಮನೆ ಇವ ನೀವು ಮಲ್ಲೇ ಸರ್ಕಾರದ ಜಾಸ್ತಿ ಕೆಲಸ ಮಾಡಿದ್ದೀರಾ ದಸರಾಗೆ ಬಂದು ಕಲಾವಿದ್ರಲ್ಲ ಹಂಗಾಗಲ್ಲ ಅಂತ ನಾನು ಅದೇ ಹೇಳಿದೆ ಈ ದಸರಾಗೆ ಬರ್ತಾರಲ್ಲ ಈ ಜನಪದ ಕಲಾವಿದ್ರದ್ದು ಆ ಏ ಹೇ ಹೋಗಿ ಬಾ ಹೋಗ್ರಿ ಹೋಗ್ರಿ ಬತ್ತಿ ಹೋಗ್ರಿ ಬತ್ತ ಕೊಡ್ಕೊ ಬತ್ತದು ಹೋಗ್ರಿ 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 ಅಂತಂದ್ರೆ ಅವ್ರು ಟಿ ಟಿ ನತ್ಕೊಂಡ್ ಬಂದು ಹೋಗಿರ್ತಾರೆ ಹಂಗಾಗಲ್ಲ ಅಂತಂದ್ರು ಅವರು ಇವರು ಮಾಡ್ಕೊಂಡು ಐದು ಲಕ್ಷ ಜನ ಇರೋ ಜಾಗಕ್ಕೆ ಅದು ಎಂಥ ಎಂತಂದು ಜತ್ತು ಜತ್ತಲ್ಲ ಹುಲಿ ಜತ್ತು ಊರೇ ಚೆನ್ನಾಗಿದೆ ಮಹಾರಾಷ್ಟ್ರ ಅದು ಸಂಪೂರ್ಣ ಕನ್ನಡಿಗರು ಇರೋಂಥ ಜಾಗ ಕನ್ನಡಿಗರು ದೇವಸ್ಥಾನ ಆ ಅವರು ಇವರು ಎಲ್ಲ ಅಲ್ಲಿ ಇವರು ನನಗೆ ಫಸ್ಟ್ ಮಾಸ್ಟರ್ ಮೇಲೆ ಸಿಟ್ಟು ಬಂದ್ಬಿಟ್ ನನಗೆ ಹ್ಞೂ ಯಾಕೆ ಇದು ಡೇ ಹೋಗ್ತೀವಿ ಅಲ್ಲಿ ಆ ಲೊಕೇಶನ್ಗೆ ರೀಚ್ ಆಗಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ ಏನು ಮಾಡೋದು ನಾನು ಸಂಪತ್ತು ಇಬ್ಬರು ಕೂತಿದ್ವಿ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡು ಆಗಲ್ಲ ಸುಮ್ಮನೆ ಎಚ್ಬಿಟ್ಟು ಸುಮ್ಮನೆ ಕೂತಿದ್ವಿ ಹತ್ತಾಯ್ತು ಹನ್ನೊಂದಾಯ್ತು ಹನ್ನೆರಡು ಆಯ್ತು ನಾವ್ ಏನು ಮಾಡೋಣ ಏನ್ ಅಂತ ಏ ಬನ್ನಿ ಬನ್ನಿ ನಡ್ಕೊಳಗೊಂದು ಬನ್ನಿ ಅಂತ ಹೇಳ ನಾನು ಸಂಪತ್ತು ಒಂದು ಎರಡು ಕಿಲೋಮೀಟ್ರು ಬರೀ ಮೈಕಲ್ಲ ನಡ್ಕೋಣಿ ಅವರು ನೋಡಿದ ತಕ್ಷಣ ನನಗೆ ತುಂಬ ಸಿಟ್ಟು ಬಂದು ನಿಮ್ಗೆ ಏನು ಮಾಸ್ಟರ್ ಬುದ್ಧಿ ನಿಮಗೆ ಸಿನಿಮಾ ಗತ ಮಾಸ್ಟ್ರೇ ಅಂತ ಬಟ್ ಅವ್ರು ನಾಲ್ಕು ಮೂರು ದಿವಸ ಅಂದಿದ್ದು ನಾಲ್ಕೈದು ದಿವಸ ಆಯಿತು ಅದನ್ನು ಆ ಜನರು ಎಂಥ ಒಳ್ಳೆ ಜನರು ಸರ್ ಏನಾದ್ರೆ ಕೈ ಎಂಟು ಮುಗಿಬೇಕು ಸರ್ ಎಲ್ಲ ಉತ್ತರ ಕರ್ನಾಟಕದವ್ರೆ ಬಿಜಾಪುರದವರು ಸುತ್ತು ಬಂದು ನಿಂತ್ಕೊಳ್ಳೋರು ನಮ್ಮ ಜೊತೆ ಅವರು ಇವನ್ ಸರ್ ಕೆಟ್ಟದ ಒಂದು ಸರ್ ಅಂದರೆ ಅದೊಂಥರ ನಮಗೆ ಜೋಶ್ ಬರಂಗೆ ಒಂದಿದ್ರೆ ಕೇಳ್ತು ಸರಿ ಎಲ್ಲ ಸೈಡಂಗೆ ಕೂಗಿಬಿಡೋರು ಅದು ಅದೆಲ್ಲ ಹಾಗೆ ನಿಜವಾಗ್ಲೂ ಅವ್ರಿಗೆಲ್ಲರ್ಗು ಆ ಬಿಜಾಪುರ ಆ ಜತ್ನ ಅವ್ರಿಗೆ ಎಲ್ಲರಿಗೂ ಕೈಯತ್ಮಿಡಬೇಕು ನಿಜವಾಗ್ಲೂ ಮಾಸ್ಟರ್ ನೀವು ರಿಯಲಿ ರಿಯಲಿ ಗ್ರೇಟು ಅವರೊಂದು ಅವರು ಎಲ್ಲ ಒಂದು ಮೂವತ್ತ್ನಾಲ್ಕು ಜನ ಇದ್ದರು ಹಾಗಾಗಿ ಆ ಸಾಂಗ್ನ ಮುಗಿಸ್ಕೊಂಡು ಬಂದ್ವಿ ನೀವೆಲ್ಲ ನೋಡಿದ್ರಿ ಇಷ್ಟಪಟ್ಟಿದ್ದೀರಿ ಅಂದ್ಕೋತೀವಿ ಅಂತ ಕಷ್ಟಪಟ್ಟರು ರಾಜ್ಕುಮಾರ್ ಅವರೇ ಮೊದಲನೇ ಸಿನಿಮಾ ಹೊಯ್ಸಳ ಸರ್ ನಿಮ್ಮ ಹೆಸ್ರೇ ಒಯ್ಸಳ ಒಡೆದ್ಬೇಡಿ ನೂರಾರು ಪಿಕ್ಚರ್ ಮಾಡಿ ಒಳ್ಳೆಯದಾಗ್ಲಿ ಇನ್ನು ಒಂಥರ ಡಿ ಕರ್ನಾಟಕವೇ ಸೇರಿದೆ ಮಂಗಳೂರು ಗದಗ ಬಿಜಾಪುರ ಶಿವಮೊಗ್ಗ ಎಲ್ಲ ಸೇರಿದೆ ನಾನು ಮಂಗಳೂರಿಂದ ನೋಡಿ ಯಾವುದೋ ಮಂಗಳೂರು ಅಂತ ಮಂಗ್ಳೂರೇ ಬಂತೆ ರಾಮರ ವರಾಹ ರೂಪ ಅಂದ್ಬಿಟ್ಟು ನಮಗೇನೋ ಕೊನೆಯ ವರ್ಷದ ಕೊನೆಯಲ್ಲಿ ಒಂದು ಒಳ್ಳೆಯ ಸೂಚನೆ ಕೊಟ್ಟಿದ್ದಾರೆ ಪ್ರೇಕ್ಷಕರು ಅಭಿಮಾನಿ ದೇವರುಗಳು ಥಿಯೇಟ್ರಿಗೆ ಬಂದಿದ್ದಾರೆ ಹಾಗೆ ಮುಂದೆ ಓ ಟಿ ಟಿ ಅವರು ಮತ್ತು ಇಂಥದ್ದಪ್ಪ ಇನ್ನೊಂದು ಡಿ ಡಿ ಸ್ವಲ್ಪ ಕೈ ಎತ್ಬಿಟ್ಟವ್ರೆ ಕನ್ನಡ ಕನ್ನಡ ಸಿನಿಮಾಗಳಿಗೆ ಆದ್ಯಾಗೆ ಕೂತಾರಪ್ಪ ಇನ್ನೂ ಅರ್ಥ ಆಯ್ತಿಲ್ಲ ಓ ಟಿ ಟಿಲಿ ಎಲ್ಲ ನೋಡ್ರೆ ಒಳ್ಳೆ ಸಿನಿಮಾ ಬರ್ತಾವೆ ಕ್ಯಾಟ್ ಸಿನಿಮಾ ಸುಮಾ ಗೊತ್ತ ಬೇಜಾನ್ ಬತ್ತಾವಪ್ಪ ಅವನು ಇದು ಯಾಕೆ ಕನ್ನಡಕ್ಕೆ ಮಾತ್ರ ಮಾರ್ಕ್ ಹಾಕಂ ಕೂತಾವ್ರೆ ಗೊತ್ತಿಲ್ಲ ಕೊನೆಗೂ ನಾವೆಲ್ಲ ಹಳೆ ಕಾಲದವ್ರ ಥರ ಪ್ರೇಕ್ಷಕರು ಮುಂದೆನೇ ಬಂದಿದ್ದೀವಿ ಪ್ರೇಕ್ಷಕರೇ ಥಿಯೇಟ್ರಿಗೆ ಬರಬೇಕು ನೀವೇ ನೋಡಬೇಕು ಅಣ್ಣ ನೀವು ಹಿಂದಿರೋರು ಊಟ್ಯೂಬ್ನವರು ಊನಪ್ಪ ನೀವೇನೋ ಮಾಡ್ರಪ್ಪ ಸೋಮ್ ಸುಮ್ಮನೆ ಮಾಡ್ಕೊಂಡೋಗಿ ಸುಮ್ಮನೆ ಯಾಕೆ ಬಂದು ಸುಮ್ಮನೆ ನೀವೇ ನೋಡ್ಕೊಂಡು ಸುಮ್ಮನೆ ಬಿಡ್ಬಿಡಿ ಊಟೂಬ್ನವ್ರ ಏನೋ ಮಾಡ್ರಪ್ಪ ನೀವನು ಮಾಡಿ ಅದಕ್ಕೆ ತುಂಬ ಕನ್ನಡವಾಗಿ ನಾನು ಊಟವೂ ಬಂತಿದ್ದೀನಿ ನನಗೆ ಇವು ಹೇಳಲ್ಲ ನಾನು ಹೂನೇ ಹೇಳೋದು ಹೂವಾಗ್ರಿ ಅಂತ ಅದಕ್ಕೆ ಹೂವಾಗ್ರಿ ಅಂತ ಬಂದು ಮಾಡಿ ಯಾಕೆಂದರೆ ಮತ್ತೆ ನಾವು ನಮ್ಗೆ ಓವರ್ಸೀಸ್ ಮಾರ್ಕೆಟ್ ಅಂತ ನಿಮ್ಗೆ ಗೊತ್ತು ನಮ್ಗೆ ಇಲ್ಲ ಅದು ಯಾಕೋ ಗೊತ್ತಿಲ್ಲ ಎಲ್ಲರಿಗೂ ಬಂತು ಮಾರ್ಕೆಟು ಇದೇನು ಓ ಟಿ ಟಿ ಬರುತ್ತಲ್ಲ ಬಂತು ನಮ್ಗೆ ಕರ್ನಾಟಕಕ್ಕೆ ಬರುತ್ತೆ ಅಂದ್ರೆ ಹಂಗೆ ಮುಂಚ್ಕೊಂಬಡೋದು ನಮ್ಮ ಮೇಲೆ ಅವರು ಕನ್ನಡ ಇಂಡಸ್ಟ್ರಿ ಇಂಡಸ್ಟ್ರಿ ಮೇಲೆ ಇನ್ನು ಇವರು ಮುಂಚ್ಕೊಂಬಿಟ್ಟವ್ರೆ ಯಾರು ಟಿ ವಿ ಅವರು ಮುಂಚಿಕೊಳ್ಳಿ ನೀವಿದ್ದೀರಲ್ಲ ಅಣ್ಣವರ ಅಭಿಮಾನಿ ದೇವರುಗಳು ಅಂದರು ನೀವು ದೇವರುಗಳು ಯಾವತ್ತೂ ಅನ್ಯಾಯ ಮಾಡಲ್ಲ ನ್ಯಾಯದಲ್ಲಿ ನ್ಯಾಯ ಅಂಬೋದು ಗರ್ಗಸವಿದ್ದಂತೆ ಹೋಗುತ್ತಲೂ ಕೈಯ್ಯುವುದು ಬರುತ್ತಲು ಕೈಯ್ಯೋದು ಹಂಗಿರ್ತೀರ ಒಳ್ಳೆ ಸಿನಿಮಾ ನೀವು ಗೆಲ್ಲಿಸ್ತೀರಿ ನೀವು ಹಂಗೆ ನಿಜವಾಗಲೂ ಚೆನ್ನಾಗಿರೋ ಸಿನಿಮಾಗೆಲ್ಲ ಗೆಲ್ಸಿ ಹೌದಲ್ಲ ಬೇರೆ ಬೇರೆ ಸಿನಿಮಾ ಮಾಡಿದ್ದೆ ಅಲ್ಲಿ ಏನೇನೋ ಹ್ಞೂ ಓಲ್ಲು ಸರ್ ಅದು ಬೇರೆ ಅದು ಒರಿಜಿನಲ್ ಟೋಲ್ ಕೊಟ್ಬಿಡೋರೆ ನನಗೆ ಮೊದಲೇ ಗೆಲ್ತ್ರಿ ಎಲ್ ಫೋರ್ ಪ್ರಾಬ್ಲಮ್ಮು ಹಂಗಾಗಿ ಹಂಗೆ ಇಂದು ಕುಣ್ಯ ಹಿಂಗಾಗ್ಬಿಡೋದು ನನಗೆ ಠಂಗ ಹಿಂಗೆ ಅಂದ್ಬಿಟ್ಟು ಅದು ಬಿಚ್ಚಿ ಏನೋ ಮಾಡಿ ರಾಜ್ಕುಮಾರ್ ಮೇಲೆ ಸಿಟ್ಟು ಏನು ಮೇಲೆ ಸಿಟ್ಟು ಮಾಡ್ಕೊಳ್ಳಿ ಹಂಗೆ ತಿರ್ಗಿ ಅವ್ರು ಮಾಡಿ ಸಮಾಧಾನ ಆಗ್ಬಿಡೋದು ನನಗೆ ಅವ್ರು ನೋಡಿದ ತಕ್ಷಣ ಅಲ್ಲ ಸ್ಟೇ ಮಾಡಿ ತಂಗೆ ಮಾಡ್ತೀರಾ ಬಿಡ್ಬೇಕಲ್ಲ ಅವರು ಹಿಂದಿನಗಡೆ ಅವ್ರು ಡ್ಯಾನ್ಸರ್ಸ್ ಬೇರೆ ಮೂವತ್ತು ಜನಕ್ಕೆ ಮೂವತ್ತಲ್ಲ ಐದು ಜನ ಇರಬೇಕು ಸರ್ ಮಿಸ್ ಹೊಡಿತಿದೆ ಮಿಸ್ ಹೊಡಿತಿದೆ ಅಂತೆ ನಂಗೆ ಎಲ್ರಿ ಎಲ್ ಫ್ರೂ ಮಿಸ್ ಹೊಡಿತಿದ್ಯಪ್ಪ ಅಂತ ನಾನು ಹ್ಞೂ ಹಂಗಾಯ್ತು ಏನೋ ಬಿಡಲಿಲ್ಲ ಮಾಸ್ಟ್ರು ಇಲ್ಲೆಲ್ಲರಿಗೂ ಮ್ಯೂಸಿಕ್ ಡೈರೆಕ್ಟರ್ ವಾಗೀಶ್ ಅವರೇ ನನಗೆ ಫಸ್ಟು ತುಂಬ ಮೊದಲೇ ಕೇಳಿಸಿದ್ರೆ ಸಾಂಗ್ನ ಎಲ್ಲರೂ ಚೆನ್ನಾಗೆ ಒಂಥರ ತುಂಬ ಭಕ್ತಿಯಿಂದ ಇದ್ದ ಮಾಡಿದಾರೆ ಆ ಥರದ್ದೊಂದು ಪಾತ್ರ ಕೀರಮಣ್ಯಾರು ಆಗ್ಬೋದು ಕೈಲೇಶ್ ಕೆಆರ್ ಭಾಳ ಖುಷಿಯಿಂದ ಆಡ್ಕೊಟ್ರಂತೆ ಏನೋ ಗೊತ್ತಿಲ್ಲ ರಗಣನೋ ತುಂಬ ದೊಡ್ಡ ದೊಡ್ಡ ಮಾತುಗಳು ಹೇಳಿದ್ರು ಅವರೇ ನಾನೇ ಇದ್ದೀನಿ ಅಂತಂದ್ರೆ ನಾವೇನು ಮಾಡೋಣ ಅಯ್ಯೋ ನಾವು ಇದೀವಲ್ಲ ಅಂತಾರೆ ಅವರೇ ದೊಡ್ಡವರು ಅವ್ರನ್ನ ಎಷ್ಟು ಹೀರೋಗಳನ್ನ ಎಷ್ಟು ಹೀರೋಗಳನ್ನ ಎಷ್ಟು ಸಿನಿಮಾಗಳನ್ನ ನೂರಾರು ಸಿನ್ಮಾ ಮಾಡಿ ರಾಜ್ಕುಮಾರ್ ಅವ್ರು ನಿಮಗೆ ಗೊತ್ತು ಇತಿಹಾಸವನ್ನು ಭಕ್ತಿ ಪಂಥವನ್ನು ರಾಜ್ಕುಮಾರ್ ಅವರು ಕನ್ನಡಕ್ಕೆ ತರದೇ ಇದ್ದಿದ್ರೆ ಜನಕ್ಕೆ ಯಾವುದು ಯಾವುದು ಗೊತ್ತಾಗ ಇತಿಹಾಸ ಆಗಬೇಕು ಆಗ್ಬೋದು ಜನಪದ ಆಗ್ಬೋದು ಸಾಮಾಜಿಕ ಆಗ್ಬೋದು ಸಾಂಸ್ಕೃತಿಕ ಜೀವನ ಶೈಕ್ಷಣಿಕ ಜೀವನ ಯಾವುದು ಗೊತ್ತಾಗ್ತಿರ್ಲಿಲ್ಲ ಅಂತ ಮನೆತನ ಅವರು ಅವರು ನಾನು ಇಲ್ಲಿ ಸಿನಿಮಾದಲ್ಲಿ ಇದ್ದೀನಿ ಅಂದರೆ ನಾವು ನಿಜವಾಗ್ಲೂ ನಾವು ಏನು ಏನು ಮಾತಾಡೋಣ ತುಂಬ ದೊಡ್ಡ ಮಾತು ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಸಹಾನುಭೂತಿ ಕೊಡಿ ಊಟ ಮರಿಬೆಟ್ರಪ್ಪ